ಹಲೋ ಎಲ್ಲರಿಗೂ ನಾನು ನಿಮ್ಮ ಉದಯ್ ಮಾಡುವಂತಹ ನಮಸ್ಕಾರಗಳು ಸ್ನೇಹಿತರೆ. ಸೊ ಮತ್ತೊಮ್ಮೆ Visitor Uday ಚಾನೆಲ್ಗೆ ಸ್ವಾಗತ. ಸೊ ನಾನು Chamarajanagar ದಲ್ಲಿದ್ದೀನಿ. ನಾನು ಇವತ್ತು ಒಂದು ಐತಿಹಾಸಿಕ ಸ್ಥಳಕ್ಕೆ ಬಂದಿದ್ದೆ. ಸೊ ಹೋಗುವಂತಹ ದಾರಿಯಲ್ಲಿ ಇಲ್ಲೊಂದು G T C garden tennis club ಅಂತಿದೆ. ಇಲ್ಲಿಂದ ಮೇನ್ ರೋಡಿಗೆ ಬಂದರೆ ಕರಿವರದರಾಜ ಸ್ವಾಮಿ ಬೆಟ್ಟಕ್ಕೆ ಹೋಗುವಂತಹ ಮಾರ್ಗದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ G T C garden tennis club hotel ಇದೆ. ಸೊ ಬರೋರು ನೀವೇನಾದರೂ ಈ ಕಡೆ ಬಂದಾಗ ಏನಾದರೂ ತಿಂಡಿ, ಟೀ, ಕಾಫಿ ಕುಡಿದು ನೀವು ಬರ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಬಂದು ತುಂಬ ಪೀಸ್ಫುಲ್ಲಾಗಿದೆ. ಹಾಗಾಗಿ ಇದು Chamarajanagar ದ ಮುಂಭಾಗದ ಮೇನ್ ರೋಡ್ನಲ್ಲಿರುವಂತಹ ಒಂದು hotel, G T C tennis club ಅಂತೇಳಿ. ಈ ದೇವಸ್ಥಾನ ಬಂದು ಕರಿವರದರಾಜಸ್ವಾಮಿ ದೇವಸ್ಥಾನ ಅಂತ ಕರೆಯಲಾಗುತ್ತೆ. ಇದು Chamarajanagar ದ ಮುಂಬ ಹೊರವಲಯದಲ್ಲಿರುವಂತಹ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವ ಕರಿವರದರಾಜಸ್ವಾಮಿ ದೇವಸ್ಥಾನ. ಸೊ ಇದೊಂದು ಕರಿವರದರಾಜಸ್ವಾಮಿ ವೃಕ್ಷವನ ಅಂತ ಹೇಳಿ ಈಗ ಮಾಡಲಾಗಿದೆ. ಸೊ ಇದು ಅರಣ್ಯ ಅರಣ್ಯ ಇಲಾಖೆಗೆ ಸೇರಿದೆ. ಸೊ ಇಲ್ಲಿದ್ದಾರೆ ಸರ್, ನಿಮ್ಮ ಹೆಸರೇನು ಸರ್?
ಸರ್, ನನ್ನ ಹೆಸರು ಶಿವಣ್ಣ ಸರ್.
ಹಾಂ, ಹೇಳಿ.
ಬಿ ಎಲ್ ಟಿ ಹುಲಿ ಯೋಜನೆ.
ಹಾಂ, ಇದು ನೀವು ಇಲ್ಲಿ ಕೆಲಸ ಮಾಡೋದಾ?
ಹ್ಞೂ ಸರ್, ನಮ್ಮ ವಾಚಾರು.
ಹ್ಞೂ, ಇದು Chamarajanagar ದಿಂದ ಸುಮಾರು ಒಂದು ನಾಲ್ಕೂವರೆ ಕಿಲೋಮೀಟ್ರ್ ದೂರದಲ್ಲಿದೆ.
ಹ್ಞೂ.
ಹ್ಞೂ, ಹಾಗಾಗಿ ನಾವು Chamarajanagar ಕ್ಕೆ ಬಂದರೆ ಇಲ್ಲಿ ಆಟೋ ಬಸ್ ಏನಾದರೂ ಸಿಗುತ್ತಾ?
ಇಲ್ಲ, ಆಟೋ ಆಟೋದಲ್ಲಿ ಬರ್ಬೇಕು ಸರ್.
ಹಾಂ, ಆಟೋ ಸಿಗುತ್ತೆ.
ಆಟೋ ಸಿಗುತ್ತೆ.
ಆಟೋ ಸಿಗುತ್ತೆ.
ಎಂಟುನೂರ ಎಂಟುನೂರ ಇಪ್ಪತ್ತು ಮೆಟ್ಲು sir.
ಹಾಂ, Okay okay.
B R T ಹುಲಿ ಯೋಜನೆಗೆ ಸೇರೋದು.
ಯಾವ ದೇವಸ್ಥಾನ ಇದು?
ಇದು ಇದು ಕರಿವರದ ರಾಜನ ಬೆಟ್ಟ ಬೃಂದಾವನ,
ಹಾಂ, ಇದು Chamarajanagar ದ Chamarajanagar ಗಡಿಲಿ ಬರುತ್ತೆ ಇಲ್ಲ Chamarajanagar ಒಳಗಡೆ ಸೇರಿದೆಯಾ?
Chamarajanagar ಸರ್, Chamarajanagar.
Chamarajanagar ಸೇರಿದೆ.
ಹಾಂ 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 ಇದು ಅರಣ್ಯ ಇಲಾಖೆಗೆ ಸೇರಿದೆ ಹಾಗಾದರೆ?
ಬಿ ಆರ್ ಟಿ ಹುಲಿ ಯೋಜನೆ. ಆ ಅರಣ್ಯ ಇಲಾಖೆ ಸರ್.
ಹಾಂ, ನೀವು ಇಲ್ಲೇ ಕೆಲಸ ಮಾಡೋದು?
ನಮ್ಮಿಲ್ಲೇ ಸರ್.
ನಿಮ್ಮ ಹೆಸರು ಸರ್?
ಶಿವಣ್ಣ ಸರ್.
ಓಕೆ. ಇಲ್ಲಿ ದಿನನಿತ್ಯ ಪೂಜೆ ಇರುತ್ತೆ ಹೇಗೆ?
ಸರ್ ಈಗ ಒಂದು ತಿಂಗ ಮತ್ತು ಧನುರ್ಮಾಸ ಪೂಜೆ ಆರು ಗಂಟೆಗೆ ಬಂದು ಬಾಗಿಲು ತಗೋತಾರ.
ಹಾಂ, ಓಕೆ.
ಸಣ್ಣ ಸಣ್ಣವರ ಪೂಜೆ ಮ್ಯಾಲ ದೇವಸ್ಥಾನದಲ್ಲೂ ನೀರು ತುಂಬಲ್ಲ.
ಹಾಂ,
ಮ್ಯಾಲ್ಗಡೆ ಹೋಗಿ ಬೇಕಾದ್ರೆ ಇದು ಮಾಡ್ಕೊಬನ್ನಿ.
ಹ್ಞೂ. ಅಂದರೆ ಇವಾಗ ಪೂಜೆ ಇಲ್ಲ ಅಂತ ಹೇಳ್ತೀರಾ?
ಆ D C May S P madam daily ಬರ್ತಾರೆ ಸರ್.
ಹೌದಾ?
ಆ ವಾಕ್ಕ
ಹಾಂ ಹಾಂ ಹಾಂ.
ಒಂದು ತಿಂಗ್ ಒಂದು ತಿಂಗ ಮಾತ್ರ ಒಂದು ಪೂಜೆ ಸರ್. ಆಮೇಲೆ ಸಣ್ಣ ಶನಿವಾರ ಪೂಜೆ ಸರ್.
ಶನಿವಾರ ದಿನ ಪೂಜೆ ಇರೋಲ್ಲ ಹಾಗಾದರೆ?
ಶನಿವಾರ ಮಾತ್ರ ಸರ್.
ಸರ್ ಈಗ ಈಗ ಒಂದು ತಿಂಗ ಸರ್.
ದಿನ ಪೂಜೆ ಇರಲ್ಲ ಸರ್.
ತಿಂಗ.
ಅವ ಎಸ್ ಪಿ ಮೇಡಮ್ ಡೈಲಿ ಬರ್ತಾರೆ.
ಹಾಂ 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 ಓಕೆ. ಅವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಾ?
ಆ ಪೂಜೆ ಮಾಡಿಸ್ಕೊಂಡು ವಾಕ್ ಹೋಗಿದ್ದು ಟೂರಿಸಮ್ ಅಂದ್ಬಿಟ್ಟು ತಿಂಡಿ ಗಿಂಡಿ ಕೊಟ್ಬಿಟ್ಟು ಕಷಾಯ ಗಿಸಾಯ ಟೀ ಎಲ್ಲ ಕೊಡಿಸ್ಬಿಟ್ಟು ಹೋಯ್ತಾರೆ.
ಹಾಂ ಹಾಂ, ಸರಿ. ನಿಮ್ಮ ಹೆಸರು?
ಶಿವಣ್ಣ.
ಓಕೆ. Chamarajanagar ದಿಂದ ನೀವು ಬರೋದಾದರೆ K S R T C bus ಸ್ಟ್ಯಾಂಡಿಂದ ಕರೆಕ್ಟಾಗಿ ಈ ಜಾಗಕ್ಕೆ ಐದು ಕಿಲೋಮೀಟ್ರ್ ಆಗುತ್ತೆ ವೀಕ್ಷಕರೇ. ಇದೊಂದು ಪೀಸ್ಫುಲ್ ವೃಕ್ಷಾವನ ಅಂತ ಹೇಳ್ಬೋದು Chamarajanagar ದಲ್ಲಿ. ಇತ್ತೀಚೆಗೆ ಇದನ್ನು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಇದೊಂದು ಒಳ್ಳೆಯ ಟೂರಿಸ್ಟ್ ಅಟ್ರಾಕ್ಷನ್ ಅಂತ ಹೇಳ್ಬೋದು ಸ್ನೇಹಿತರೆ. ಸುಮಾರು ಎಂಟುನೂರ ಇಪ್ಪತ್ತು ಮೆಟ್ಟಿಲುಗಳಿವೆ. ನೋಡ್ತಾ ಇದ್ದೀರಲ್ಲ, ನಿಶಬ್ದವಾಗಿದೆ ಸ್ನೇಹಿತರೆ. ಕರಿವರದನಾಥ ಕರಿವರದರಾಜ ಸ್ವಾಮಿ ದೇವಸ್ಥಾನ.
ಸ್ನೇಹಿತರೆ, ನೀವು ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಿಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ಕ್ಷೇತ್ರಪಾಲ ಆಂಜನೇಯ ಸ್ವಾಮಿ. ಇದು ಬಂದು ಕರಿವರದರಾಜ ಸ್ವಾಮಿ ದೇವಸ್ಥಾನದ ಕ್ಷೇತ್ರಪಾಲ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಜೈ ಬಡಬಾನವ. ನೋಡ್ತಾ ಇದ್ದೀರಲ್ಲ, ಇದು ಕರಿವರದರಾಜ ಸ್ವಾಮಿಯ ದೇವಸ್ಥಾನದ ಮುಂಭಾಗದಲ್ಲಿ ನೀವೊಂದು ಅರ್ಧ ಮೆಟ್ಲು ಹತ್ತಿದರೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಕಾಣುವಂಥದ್ದು ಕ್ಷೇತ್ರಪಾಲ ಆಂಜನೇಯ ಸ್ವಾಮಿ ದೇವಸ್ಥಾನ.
ಸ್ನೇಹಿತರೆ, ಇದು ಬಂದು ಕರಿವರದರಾಜ ಸ್ವಾಮಿಯ ಪಾದುಕೆ ಇರುವಂತಹ ಸ್ಥಳ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಕರಿವರದರಾಜ ಸ್ವಾಮಿ ದೇವಸ್ಥಾನದ ಮುಂಭಾಗವನ್ನು ನೋಡ್ತಾ ಇದ್ದೀರಾ. ಸೊ ಇವತ್ತು ಧನುರ್ಮಾಸ ಆಗಿರೋದ್ರಿಂದ ಪೂಜೆ ಎಲ್ಲ ಬೆಳಗ್ಗೆನೆ ಮುಗಿದೋಗ್ಬಿಟ್ಟಿದೆ. ಸೊ ಅರ್ಚಕರೆಲ್ಲ ಬಾಗಿಲಾಕೊಂಡು ಹೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ಬಂದು ಕರಿವರದರಾಜ ಸ್ವಾಮಿಯ ಮುಂಭಾಗದಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ, ನೋಡ್ಬೋದು ನೀವು ಇದನ್ನೆಲ್ಲ. ಇದೊಂದು ಕರಿವರದರಾಜ ಸ್ವಾಮಿಯ ದೇವಸ್ಥಾನ. ಮುಂಭಾಗದಲ್ಲಿ ಇಲ್ಲೊಂದು ಕಟ್ಟೆ ಇತ್ತು. ಇವಾಗ ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡ್ತಾಯಿದ್ದಾರೆ ಅಂತ ಕಾಣಿಸುತ್ತೆ. ಅದನ್ನೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ.
ಸೊ ಹಿಂದೆ ಇದನ್ನು ವೃದ್ಧಾಚಲ ಅಂತ ಕರೀತಾ ಇದ್ರಂತೆ. ಹಾಗಾಗಿ ಇದನ್ನು ಕರಿವರದರಾಜ ಸ್ವಾಮಿ ಬೆಟ್ಟ ಏನಿದೆ ಇದನ್ನು ಹಿಂದೆ ವೃದ್ಧಾಚಲ ಅಂತ ಕರೆಯಲಾಗುತ್ತಿತ್ತಂತೆ. ನೋಡಿ, ಇಲ್ಲೊಂದು ಗಣಪತಿಯ ವಿಗ್ರಹ ಕೂಡ ಇದೆ. ಸೊ ಈಗ ನೋಡ್ತಾ ಇರೋದು ನೀವು Chamarajanagar ಹೊರವಲಯದಲ್ಲಿರುವಂತಹ ಕರಿವರದರಾಜ ಸ್ವಾಮಿ ಬೆಟ್ಟ. ಸೊ ವೃದ್ಧಾಚಲಕ್ಕೆ ನಿಮಗೆ ಸ್ವಾಗತ. ಸಾವಿರದ ಆರುನೂರ ಅರವತ್ತೈದು ಅರವತ್ತೆಂಟರ ಕಾಲ ಕಾಲಮಾನದ್ದು ಅಂತ ಹೇಳಲಾಗುತ್ತೆ ಈ ದೇವಸ್ಥಾನ. ಸೊ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ದೇವಸ್ಥಾನಕ್ಕೆ ಮೆಟ್ಲುಗಳನ್ನು ಹಾಕಿಸಿಕೊಟ್ಟಿದ್ದರಂತೆ. ಅದು ಕಾಲಾಂತರದಿಂದ ಎಲ್ಲ ದುರಸ್ತಿಗೊಳಗಾಗಿ ಇವಾಗ ಅದನ್ನು ಎಲ್ಲ ನವೀಕರಿಸಿ ಹೊಸ ಮೆಟ್ಲುಗಳನ್ನು ಹಾಕಿರುವಂಥದ್ದನ್ನು ನೀವು ಇವತ್ತು ನೋಡ್ಬೋದು. ಹಾಗಾಗಿ ಇದೊಂದು ಒಳ್ಳೆಯ ಐತಿಹಾಸಿಕ ಸ್ಥಳವೂ ಹೌದು, ಮತ್ತು ಒಂದು ಒನ್ ಡೇ ಪಿಕ್ನಿಕ್ ಸ್ಪಾಟು ಹೌದು. ಹಾಗಾಗಿ ಕರಿವರದರಾಜ ಸ್ವಾಮಿ ದೇವಸ್ಥಾನ ಏನಿದೆ ಇದು Chamarajanagar ಬಳಿ ಇರುವಂತಹ ಒಂದು ಒಳ್ಳೆಯ ಟೂರಿಸ್ಟ್ ಪ್ಲೇಸ್. ದೇವಸ್ಥಾನದ ಬಲಭಾಗಕ್ಕೆ ಸ್ವಲ್ಪ ನೀವು ಬ ಬರೋದಾದರೆ ಇಲ್ಲಿ ನಿಮಗೊಂದು ಒಳ್ಳೆ ಟೂರಿಸ್ಟ್ ಜಾಗ ಇದೆ, ಬನ್ನಿ ತೋರಿಸ್ತೀನಿ. ಓ ಶಟ್, ಸ್ವಲ್ಪ ನೀವು ಈ ದೇವಸ್ಥಾನದಿಂದ ಮುಂಭಾಗಕ್ಕೆ ಬಂದರೆ ಒಳ್ಳೆ ಲೊಕೇಶನ್ ಇದೆ ಕಣ್ರಿ, ಅದ್ಭುತವಾಗಿದೆ.
ಸೊ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಲ್ಲಿಗೆ ಬಂದರೆ ಒಳ್ಳೆ ಒನ್ ಡೇ ಪಿಕ್ನಿಕ್, ಒಂದು ದಿನ ಒನ್ ಡೇ ಪಿಕ್ನಿಕ್ಗೆ ನೀವು ಇಲ್ಲಿ ಈ ಜಾಗಕ್ಕೆ ನೀವು ಬರ್ಬೋದು. ಸುತ್ತ ಕಲ್ಲು ಬಂಡೆಗಳು, ಹುಲ್ಲು ಹಾಸಿಗೆಗಳು ನೋಡ್ತಾ ಇದ್ದೀರಲ್ಲ. ಇಲ್ಲಿ ಕೂತು ನೀವೆಲ್ಲ ಟೈಮ್ ಮಾಡಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಯೋಗ್ಯವಾದ ಸ್ಥಳ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಕರಿವರದರಾಜ ಸ್ವಾಮಿ ದೇವಸ್ಥಾನ ಐತಿಹಾಸಿಕ ಸ್ಥಳವೂ ಹೌದು, ಒಂದು ಒಳ್ಳೆ ಪ್ರವಾಸಿ ಸ್ಥಳವೂ ಹೌದು. ಸೊ ನೋಡ್ತಾ ಇದ್ದೀರಲ್ಲ ಬಂಧುಗಳೇ, ಹೇಗಿದೆ ಈ ಸ್ಥಳವನ್ನು ನೋಡಿ ದಯವಿಟ್ಟು ಕಮೆಂಟ್ ಮಾಡಿ. ಇದೊಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಇದನ್ನು ಒಳ್ಳೆ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಎಲ್ಲ ಫ್ಯಾಮಿಲಿಗಳೆಲ್ಲ ಬರುವಂತಹ ಸ್ಥಳ ಕೂಡ ಹೌದು. ಶನಿವಾರ ಶ್ರಾವಣ ಪೂಜೆಗಳಲ್ಲಿ ಇಲ್ಲಿ ಭಾಳಷ್ಟು ಜನಗಳು ನೆರೆದಿರ್ತಾರೆ ಸ್ನೇಹಿತರೆ. ಸೊ ಇವತ್ತು ಧನುರ್ಮಾಸ ಆಗಿರೋದ್ರಿಂದ ಎಲ್ಲ ಪೂಜೆ ಎಲ್ಲ ಬೆಳಿಗ್ಗೆ ಎಲ್ಲ ಮುಗಿದೋಗ್ಬಿಟ್ಟಿದೆ, ಇಲ್ಲಿ ಯಾರೂ ಇಲ್ಲ. ಬನ್ನಿ ಮುಂದೆ ಹೋಗೋಣ. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಒಂದು ಪ್ರವಾಸಿ ಸ್ಥಳ ಅಂತ ಹೇಳ್ಬೋದು. ನೀವು ಒನ್ ಡೇ ಈ ಕಡೆ ಬಂದರೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗ್ಬೋದು. ದರ್ಶನ ಆದಮೇಲೆ ಒಂದು ತ್ರೀ ಅವರ್ಸ್ ನೀವು ಈ ಕಡೆ ಟೈಮನ್ನು ಸ್ಪೆಂಡ್ ಮಾಡ್ಬೋದು.
ಕರಿವರದರಾಜ ಸ್ವಾಮಿಯ ವೃಕ್ಷಾವನ. ಇದನ್ನು ವೃದ್ಧಾಚಲ ಅಂತ ಕರೆಯಲಾಗ್ತಾ ಇತ್ತಂತೆ. ಸೊ ಬಿಳಿಗಿರಂಗನ ಬೆಟ್ಟ ಏನಿದೆ ಅದು ಶ್ವೇತಾದ್ರಿ. ಈ ಒಂದು ಕರಿವರದರಾಜ ಸ್ವಾಮಿ ನೆಲೆಸಿರುವಂತಹ ಸ್ಥಳವನ್ನು ವೃದ್ಧಾಚಲ ಅಂತ ಕರೆಯಲಾಗುತ್ತೆ. ಮತ್ತು ಈ ಹಿಂದೆ ಈ ದೇವಸ್ಥಾನಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಭೇಟಿ ಕೊಟ್ಟಿದ್ದರು ಅಂತ. ಆ ಭೇಟಿ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಅವರು ಮೆಟ್ಟಿಲನ್ನು ಹಾಕಿಸ್ಕೊಟ್ಟಿದ್ರು. ಬಟ್ ಕಾರಣಾಂತರದಿಂದ ಅದೆಲ್ಲ ದುರಸ್ತಿಗೊಳಗಾಗಿತ್ತು. ಈಗ ಇದನ್ನು ಮತ್ತೆ ನವೀಕರಣ ಮಾಡಿ ಹೊಸ ಮೆಟ್ಟಿಲುಗಳನ್ನೆಲ್ಲ ಹಾಕಿದ್ದಾರೆ. ಸುಮಾರು ಎಂಟುನೂರ ಇಪ್ಪತ್ತು ಮೆಟ್ಟಿಲುಗಳಿವೆ ಸ್ನೇಹಿತರೆ. ಯಾರಾದರೂ ಬರೋದಾದರೆ ನೀವು ಮೆಟ್ಲಲ್ಲಿ ಆ ಮುಂದ್ಗಡೆ ಮೆಟ್ಲು ಏನಿದೆ ಆ ಮುಖಾಂತರನೂ ಬರ್ಬೋದು. ಇಲ್ಲಾಂದರೆ ನಿಮ್ಮ ಬೈಕು ಇನ್ನೊಂದು ರೂಟ್ ಮೇಲ್ಗಡೆ ಬರುತ್ತೆ. ಸೊ ನಿಮ್ಮ ವೆಹಿಕಲ್ನು ಕೂಡ ತಗೊಂಡು ಮೇಲ್ಗಡೆ ಬರ್ಬೋದು. ಹಾಗಾಗಿ ಈ ದೇವಸ್ಥಾನಕ್ಕೆ ಎರಡು ಕಡೆಯಿಂದನೂ ಕೂಡ ನಿಮಗೆ ಯಾವುದು ಅನುಕೂಲ ಆ ಕಡೆಯಿಂದ ಬರ್ಬೋದು ಸ್ನೇಹಿತರೆ. ಸೊ ಇದು ಇದು ಕರಿವರದರಾಜಸ್ವಾಮಿ ದೇವಸ್ಥಾನದ ಎಕ್ಸ್ಪ್ಲೋರ್ ಆಗಿತ್ತು ವೀಕ್ಷಕರೇ. ಸೊ ಇಲ್ಲೊಂದು ಬಂದವರಿಗೆಲ್ಲ ಕೂತ್ಕೊಳ್ಳೋದಕ್ಕೆ ಒಂದು ಕಲ್ಲಿನ ವ್ಯವಸ್ಥೆ ಇದೆ ಸ್ನೇಹಿತರೆ. ಇಲ್ಲಿ ಬಂದು Chamarajanagar ಏನು ನೋಡ್ತಾ ಇದ್ದೀರಾ ನೋಡಿ, ಒಂದು ವಿಹಂಗಮ ನೋಟ. ಈ ಒಂದು ಪ್ರದೇಶದಿಂದ ಮುಕ್ತವಾಗಿ ನೀವು ಪೂರ್ತಿ ಸಿಟಿಯನ್ನು ನೋಡ್ಬೋದು. ಕೂತ್ಕೊಳ್ಳೋದಕ್ಕೆ ಇಲ್ಲಿ ವ್ಯವಸ್ಥೆ ಇದೆ. ಬಂದು ಇಲ್ಲಿ ನೀವು ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಸೊ ನೀವು ಹೀಗೆ ಬಂದರೆ ಈ ರೂಟಲ್ಲಿ ನೀವು ಕೆಳಗಡೆ ಹೋಗ್ಬೋದು. ಸೊ ಈ ಮಾರ್ಗದಲ್ಲಿ ನೀವು ವೆಹಿಕಲ್ ಮುಖಾಂತರ ಬರ್ಬೋದು, ಬಟ್ ಕೆಳಗಡೆ ವೆಹಿಕಲ್ಗೆ ಅಲೋಡ್ ಇಲ್ಲ. ಹಾಗಾಗಿ ನೀವು ಬರಬೇಕಾದ್ರೆ ಮೆಟ್ಲು ಹತ್ಕೊಂಡೇ ಬರಬೇಕು. ಸೊ ಈ ದಾರಿಲಿ ಬೇಕಾದರೆ ನೀವು ಹೋಗುವಾಗ ಈ ದಾರಿ ಮುಖಾಂತರ ನೀವು ಕೆಳಗಡೆ ಹೋಗ್ಬೋದು. ಹೇಗಿದೆ Chamarajanagar? ಜೈ ಕರಿವರದರಾಜ ಸ್ವಾಮಿ.
ಎಲ್ಲರ ಸಪೋರ್ಟ್ ಹೀಗೆ ಇರಲಿ, ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ. ಸೊ ಭಾಳಷ್ಟು ಜನ Chamarajanagar ಜಿಲ್ಲೆಯಲ್ಲಿರುವಂಥವರು ಪ್ರಮುಖವಾಗಿ ನೋಡಬೇಕಾದಂತಹ ಸ್ಥಳ ಕರಿವರದರಾಜ ಸ್ವಾಮಿ ದೇವಸ್ಥಾನ. ಒಂದು ಒಳ್ಳೆಯ ವಾತಾವರಣವಿದೆ, ಒಳ್ಳೆ ಪೀಸ್ಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಬಂದರೆ ಮಾತ್ರ ನಿಮಗೊಂದು ಒಳ್ಳೆಯ ಅನುಭವ ಆಗೋದ್ರಲ್ಲಿ ಮಾತ್ರ ಅನುಮಾನ ಇಲ್ಲ, ಅಷ್ಟೊಂದು ಒಳ್ಳೆಯ ಪ್ಲೇಸ್ ಇದು. ಹಾಗಾಗಿ ಇದೊಂದು ಇಲ್ಲಿ ಬಂದು ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ಆವಾಗಲೇ ಗೊತ್ತಾಗೋದು. ಸೊ ಕೆಳಗಡೆ ಬಂದಾಯಿತು. ಸೊ ನೀವು ಬರೋದಾದರೆ Chamarajanagar ದಿಂದ ಆಟೋ ಮಾಡ್ಕೊಂಡು ಈ ಒಂದು ಸ್ಥಳಕ್ಕೆ ಬರ್ಬೋದು. ಇಲ್ಲಾಂದರೆ ನಿಮ್ಮ ಸ್ವಂತ ವೆಹಿಕಲ್ ಏನಿದೆ, ಬೈಕ್, ಕಾರು, ಆ ಒಂದು ವೆಹಿಕಲಿಂದ ನೀವು ಕೂಡ ಇಲ್ಲಿ ಈ ಸ್ಥಳಕ್ಕೆ ಬರ್ಬೋದು ಸ್ನೇಹಿತರೆ. ಸೊ ಶ್ರಾವಣ ಮಾಸದ ಪೂಜೆಗೆ ತುಂಬ ಹೆಸರುವಾಸಿ ಕರಿವರದರಾಜ ಸ್ವಾಮಿ ದೇವಸ್ಥಾನ. ಹಾಗಾಗಿ ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ ಪೂಜೆಯಾಗಿ ಬೇಗ ಪೂಜೆ ಮುಗಿಸಿ ಅರ್ಚಕರೆಲ್ಲ ಹೋಗ್ಬಿಡ್ತಾರೆ. ಸೊ ನಾನು ಒಂದು ಹನ್ನೊಂದು ಗಂಟೆ ಮೇಲೆ ಬಂದಿದ್ದರಿಂದ ಎಲ್ಲ ಹೋಗ್ಬಿಟ್ಟಿದ್ರು. ಹಾಗಾಗಿ ನೆಕ್ಸ್ಟ್ ಟೈಮ್ ಬರೋದಾದರೆ ನೀವು ಶನಿವಾರ ಬರೋದು ಉತ್ತಮ. ಇಲ್ಲ ಬೆಳಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆ ಬಂದರೆ ಅರ್ಚಕರು ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕ ಇರ್ತಾರೆ. ಸೊ ಅವರ ಫೋನ್ ನಂಬರ್ ಇದೆ, ಇಲ್ಲಿ ಬರೆದಿರ್ತಾರೆ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಬಂದು ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕರೆಸ್ಕೊಂಡು ನೀವು ಪೂಜೆ ಮಾಡಿಸ್ಕೋಬೋದು. ಈ ಒಂದು ವಿಡಿಯೋ ಏನಿತ್ತು ಈ ಒಂದು ವಿಡಿಯೋ ಏನಿತ್ತು ಇದು ನಿಮ್ಗೆ ಇಷ್ಟ ಆಗಿದರೆ subscribe to my channel and hit the bell icon and please get notified. Thank you one and all. Thank you everybody. So ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ದಾರಿ ಬಂದು ಹಾಂ ಯಾವುದು ಇದು ಗಾಳಿಪುರನಾ? ಈ ಊರೇ, ಈ ಪ್ರದೇಶದ ಹೆಸರು ಗಾಳಿಪುರ ಅಂತ. ಹಾಂ ಸ್ನೇಹಿತರೆ, Chamarajanagar ದಿಂದ ಈ ಪ್ರದೇಶವನ್ನು ಗಾಳಿಪುರ ಅಂತ ಹೇಳ್ತಾರಂತೆ. ಸೊ ಇಲ್ಲಿ ಕಾಣ್ತಾ ಇರೋದು ಮೆಟ್ಲು. ಈ ಮೆಟ್ಲಿನ ಮಾರ್ಗವಾಗಿ ನೀವೇನು ಹೋಗೋದಾದರೆ ಸುಮಾರು ಎಂಟುನೂರ ಇಪ್ಪತ್ತು ಮೆಟ್ಲುಗಳಿವೆ. ಈಗ ಹೊಸದಾಗಿ ಒಳ್ಳೆ ಮೆಟ್ಲುಗಳನ್ನೆಲ್ಲ ಹಾಕಿ ನವೀಕರಣ ಮಾಡಿದ್ದಾರೆ. ಸೊ ನಿಮಗೆ ಒಂದು ಒಳ್ಳೆಯ ಅನುಭವವನ್ನು ಕೊಡುತ್ತೆ. ಸೊ ಪಕ್ಕದಲ್ಲಿ ನೀವು ಈ ದಾರಿಲಿ ನೋಡ್ತಾ ಇದ್ದೀರಲ್ಲ, ನೀವು ಮೇಲ್ಗಡೆಯಿಂದ ಈ ದಾರಿಲಿ ನೀವು ಕೆಳಮುಖವಾಗಿ ಬರ್ಬೋದು. ಸೊ ಇಲ್ಲಿ ವೆಹಿಕಲ್ ಏನಿದೆ ಅಲೋಡ್ ಇಲ್ಲ. ನೀವೇನೇ ಇದ್ರೂ ಮೆಟ್ಟಿಲು ಮುಖಾಂತರನೇ ಹೋಗಬೇಕು, ಬರಬೇಕಾದ್ರೆ ನಡ್ಕೊಂಡು ಬರಬೇಕು, ಇಲ್ಲ ಅಂದರೆ ನೀವು ಈ ದಾರಿಲೇ ಬರ್ಬೋದು. ಸೊ ನಿಮ್ಮ ವೆಹಿಕಲ್ ಏನಿದೆ ಈ ಗೇಟ್ನಿಂದ ಹೊರಗಡೆನೇ ನಿಲ್ಲಿಸಬೇಕು. ಹೊರಗಡೆ ಏನಿದೆ ಈ ಗೇಟಿನ ಹೊರಭಾಗದಲ್ಲಿ ಏನಿದೆ ಅಲ್ಲೇ ನಿಮ್ಮ ವೆಹಿಕಲ್ಗಳನ್ನೆಲ್ಲ ಪಾರ್ಕಿಂಗ್ ಮಾಡಬೇಕು. ಸೊ ಒಳಗಡೆ ಅಲೋಡ್ ಇಲ್ಲ.